ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮತ್ತೆ ಇವತ್ತು ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆಯಾಗಿದ್ದು, ಇಂದಿನ ಚಿನ್ನದ ಬೆಲೆ ಏನಾಗಿದೆ, ಬೆಳ್ಳಿಯ ದರಗಳಲ್ಲಿ ಏನು ಬದಲಾವಣೆಯಾಗಿವೆ, ಪೆಟ್ರೋಲ್ ಡೀಸೆಲ್ ದರಗಳು ಏನಾಗಿವೆ, ಇವತ್ತು US ಡಾಲರ್ನ ಮೌಲ್ಯ ಏನಾಗಿದೆ ಹಾಗೂ ಭಾರತೀಯ ಸ್ಟಾಕ್ ಮಾರ್ಕೆಟ್ ಸ್ಥಿತಿಗತಿ ಯಾವ ರೀತಿಯಾಗಿ ಇತ್ತು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಶಾರ್ಟ್ ಆಗಿ ತಿಳಿಸಿ ಕೊಡುತ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾಗುತ್ತಿದ್ದರೆ ಚಾನಲ್ಗೆ Subscribe ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ವೀಕ್ಷಕರೇ, ಮೊದಲನೆಯದಾಗಿ ಇವತ್ತಿನ ಚಿನ್ನದ ಬೆಲೆಯನ್ನು ನೋಡಿದಾಗ ಇಂದು 24 ಕ್ಯಾರೆಟ್ ಚಿನ್ನದ ಪ್ರತಿ 10 ಗ್ರಾಂ ದರದಲ್ಲಿ 820 ರೂಪಾಯಿ ಇಳಿಕೆಯಾಗಿದ್ದು, ಸದ್ಯಕ್ಕೆ ಇರುವ 24 ಕ್ಯಾರೆಟ್ ಚಿನ್ನದ ಬೆಲೆಯು 1,22,460 ರೂಪಾಯಿ ಆಗಿದೆ. ಅದೇ ರೀತಿ ಇವತ್ತು 22 ಕ್ಯಾರೆಟ್ ಚಿನ್ನದ ದರದಲ್ಲೂ ಕೂಡ ಇಳಿಕೆಯಾಗಿದ್ದು, 22 ಕ್ಯಾರೆಟ್ ಚಿನ್ನದ ಪ್ರತಿ 10 ಗ್ರಾಂ ದರದಲ್ಲಿ 750 ರೂಪಾಯಿ ಇಳಿಕೆಯಾಗಿದೆ. ಸದ್ಯಕ್ಕೆ ಇರುವ 22 ಕ್ಯಾರೆಟ್ ಚಿನ್ನದ ಪ್ರತಿ 10 ಗ್ರಾಂ ದರವು 1,12,250 ರೂಪಾಯಿ ಆಗಿದೆ. ಅದೇ ರೀತಿಯಾಗಿ ಇವತ್ತು ಬೆಳ್ಳಿಯ ದರದಲ್ಲೂ ಕೂಡ ಭರ್ಜರಿ ಇಳಿಕೆ ಕಂಡಿದ್ದು, ಇವತ್ತು 1 ಕೆಜಿ ಬೆಳ್ಳಿಯ ದರದಲ್ಲಿ 5,000 ರೂಪಾಯಿಯವರೆಗೆ ಇಳಿಕೆ ಕಂಡಿದೆ. ಸದ್ಯಕ್ಕೆ ಇರುವ 1 ಕೆಜಿ ಬೆಳ್ಳಿಯ ದರವು 1,52,000 ರೂಪಾಯಿ ಆಗಿದೆ. ಇಂದು ಇವತ್ತಿನ ಪೆಟ್ರೋಲ್ ಡೀಸೆಲ್ ದರ ನೋಡುವುದಾದರೆ, ಪ್ರಮುಖ ನಗರಗಳಲ್ಲಿ ಒಂದಾಗಿರುವ ಬೆಂಗಳೂರಿನಲ್ಲಿ ಇವತ್ತು ಪೆಟ್ರೋಲ್ ದರವು 99 ರೂಪಾಯಿ 84 ಪೈಸೆ ಆಗಿದೆ. ಅದೇ ರೀತಿಯಾಗಿ ಡೀಸೆಲ್ ದರವು 90 ರೂಪಾಯಿ 99 ಪೈಸೆ ಆಗಿದೆ. ಇನ್ನು ಇವತ್ತಿನ US ಡಾಲರ್ನ ಮೌಲ್ಯ ನೋಡುವುದಾದರೆ 88 ರೂಪಾಯಿ 23 ಪೈಸೆ ಆಗಿದೆ. ನಿನ್ನೆಯ ಮುಖಾಂತರ ಇವತ್ತು 40 ಪೈಸೆ ಇಳಿಕೆಯಾಗಿದೆ. ಇನ್ನು ಇವತ್ತಿನ ಭಾರತೀಯ ಸ್ಟಾಕ್ ಮಾರ್ಕೆಟ್ನ ಸ್ಥಿತಿಗತಿ ನೋಡುವುದಾದರೆ, ಇವತ್ತು ಭಾರತೀಯ ಸ್ಟಾಕ್ ಮಾರ್ಕೆಟ್ ನೆಗೆಟಿವ್ ಮೂಡ್ನಲ್ಲಿ ಇತ್ತು. ಹೌದು, nifty 50 29 ನೆಗೆಟಿವ್ ಪಾಯಿಂಟ್ಗೆ ಕ್ಲೋಸ್ ಆಗಿದೆ ಹಾಗೂ ಸೆನ್ಸೆಕ್ಸ್ 150 ನೆಗೆಟಿವ್ ಪಾಯಿಂಟ್ಗೆ ಕ್ಲೋಸ್ ಆಗಿದೆ. ಬ್ಯಾಂಕ್ ನಿಫ್ಟಿ 99 ಪಾಯಿಂಟ್ ಪಾಸಿಟಿವ್ ಅಲ್ಲಿ ಇತ್ತು.